ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನ ಕೋರ್ತಾ ನಾನಿವತ್ತು ಈ ಚಿತ್ತಾ ನಕ್ಷತ್ರದಲ್ಲಿ ಬರತಕ್ಕಂತಹ ಒಂದು ಜಾತಕ ಫಲ ಯಾವ ರೀತಿ ಇದೆ, ಚಿತ್ತಾ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಫಲ, ಅವರ ಗುಣ ಸ್ವಭಾವ ಯಾವ ರೀತಿ ಇರುತ್ತದೆ, ಅವರ ಆರೋಗ್ಯ ಯಾವ ರೀತಿ ಇರ್ತದೆ, ಅವರ ಕೆಲಸ ಯಾವ ರೀತಿ ಇರುತ್ತೆ ಮತ್ತು ಅವರಿಗೆ ಒಂದು ಮದುವೆ ಮಾಡಿದರೂ ಕೂಡ ಬೇರೆ ನಕ್ಷತ್ರಗಳು ಯಾವ ರೀತಿ ಸೂಟ್ ಆಗ್ತವೆ ಅನ್ನುವಂಥ ಬಹಳಷ್ಟು ವಿಷಯಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಮತ್ತು ಈಗ ನಾನು ತಿಳಿಸ್ತಾ ಇರ್ತಕ್ಕಂಥ ಫಲ ಪುರುಷರಿಗೂ ಮತ್ತು ಸ್ತ್ರೀಯರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಮತ್ತು ಈ ಚಿತ್ತಾ ನಕ್ಷತ್ರದಲ್ಲಿ ಬರತಕ್ಕಂತಹ ನಾಲ್ಕು ಚರಣಗಳು ಪೇಪೋರಾರಿ ಅನ್ನುವಂತಹ ನಾಲ್ಕು ಚರಣಗಳು. ಈ ನಾಲ್ಕು ಚರಣಗಳಲ್ಲಿ ಮೊದಲೆರಡು ಚರಣಗಳು ಅಂದರೆ ಪೇಪೋ ಅನ್ನುವಂತಹ ಎರಡು ಚರಣಗಳು ಕನ್ಯಾ ರಾಶಿಯಲ್ಲಿ ಬರುತ್ತೆ. ದ್ವಿತೀಯ ಎರಡು ಚರಣಗಳು ರಾರಿ ಅನ್ನುವಂತಹ ಎರಡು ಚರಣಗಳು ತುಲಾ ರಾಶಿಯಲ್ಲಿ ಬರತಕ್ಕಂಥದ್ದು. ಈ ಒಂದು ನಕ್ಷತ್ರದ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಲಿಂಕು ಕೂಡ ಇದೆ. ಅಂದರೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡಿದಾಗ ಇಪ್ಪತ್ತೇಳು ನಕ್ಷತ್ರದ ಒಂದು ವಿಡಿಯೋಗಳು, ಅಂದರೆ ನಿಮ್ಮ ನಿಮ್ಮ ನಕ್ಷತ್ರಕ್ಕೆ ಸಂಬಂಧಿಸಿರ್ತಕ್ಕಂತಹ ಬೇರೆ ಬೇರೆ ವಿಡಿಯೋಗಳನ್ನು ಕೂಡ ನೀವು ಅಲ್ಲಿ ವೀಕ್ಷಣೆ ಮಾಡಬಹುದು ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ ಬನ್ನಿ. ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳ ಒಂದು ಗುಣ ಸ್ವಭಾವ ಯಾವ ರೀತಿ ಇರ್ತದೆ ಅನ್ನುವಂಥ ಮಾಹಿತಿಯನ್ನು ನೋಡೋದಾದರೆ, ಇವರು ಸುಂದರವಾಗಿರ್ತಕ್ಕಂತಹ ಬಟ್ಟೆಗಳಿಗೆ ಬಹಳಷ್ಟು ಮತ್ತು ಈ ಆಭರಣಗಳಿಗೆ ಆಕರ್ಷಣೆಗೆ ಒಳಗಾಗ್ತಕ್ಕಂಥದ್ದು. ಅಂದರೆ ಯಾವತ್ತಿಗೂ ಕೂಡ ಇವರು ಚೆನ್ನಾಗಿ ಕಾಣಬೇಕು, ಸುಂದರವಾಗಿ ಕಾಣಬೇಕು, ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಹಾಕಬೇಕು ಮತ್ತು ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಇಷ್ಟಪಡ್ತಾರೆ, ಒಳ್ಳೆ ಒಳ್ಳೆ ಆಭರಣಗಳನ್ನು ಕೂಡ ಅವರು ಇಷ್ಟಪಡ್ತಕ್ಕಂತಹ ಮನಸ್ಥಿತಿಯವರು. ಮತ್ತು ಇವರು ಈ ಸುಂದರವಾದ ನೇತ್ರವನ್ನು ಹೊಂದಿರತಕ್ಕಂಥದ್ದು ಮತ್ತು ಮಾತುಕತೆಯಲ್ಲಿ ಬಹಳಷ್ಟು ಚತುರರಾಗಿರ್ತಕ್ಕಂಥದ್ದು. ಇವರ ಕಣ್ಣುಗಳು ಬಹಳ ಚೆನ್ನಾಗಿರುತ್ತೆ, ಸುಂದರವಾಗಿರುತ್ತೆ. ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಕಣ್ಣುಗಳು ಬಹಳಷ್ಟು ಮಧುರವಾಗಿರ್ತದೆ, ಚೆನ್ನಾಗಿರ್ತದೆ. ಮತ್ತು ಇವರು ಮಾತು ಮಾತನಾಡ್ತಕ್ಕಂಥದ್ರಲ್ಲಿ ಬಹಳಷ್ಟು ಚತುರರಾಗಿರ್ತಕ್ಕಂತಹ ಮನಸ್ಥಿತಿ ಉಳ್ಳವರು. ಮತ್ತು ಇವರು ವ್ಯಾವಹಾರಿಕ ವಿಷಯಗಳಲ್ಲಿ ಕಟ್ಟುನಿಟ್ಟಿನಿಂದ ಇರ್ತಾರೆ. ಈ ವ್ಯವಹಾರ ಅಂತಂದ್ರೆ ವ್ಯವಹಾರನೇ, ಆ ಪ್ರಕಾರವಾಗಿ ಬಹಳಷ್ಟು. ವೀಕ್ಷಕರೇ, ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಆ ಮಾಹಿತಿಯನ್ನು ತಿಳಿಸೋದಕ್ಕಿಂತ ಮುಂಚೆ ಒಂದು ಜೆ ಬಿ ಪ್ರೆಡಿಕ್ಷನ್ಸ್ ವಿಡಿಯೋ ಇದೆ, ನೋಡ್ಕೊಂಬರೋಣ ಬನ್ನಿ.
J B predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಎರಡನೇ ವಿಧಾನ, ನೀವು ಇರುವ ವಿಳಾಸಕ್ಕೆ ನಿಮ್ಮ ಸಂಪೂರ್ಣ ಜಾತಕವನ್ನು ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ನ ಮೂಲಕ ಕಳುಹಿಸಲಾಗುತ್ತದೆ. ಇದರ ಬೆಲೆ ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಾತಕ. ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ? ತುಂಬಾ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು. ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನ್ ಮಾಡ್ಕೊಂತಿದ್ರು ಅಂತಂದ್ರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರ್ಸ್ಬಿಟ್ಟಿರೋರು. ಈಗ ಕೆಲಸದ ಒತ್ತಡ, ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ. ಹಾಗಾಗಿ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ. ಕೆಲಸದಲ್ಲಿ ಒಂದು ಬದ್ಧತೆಯನ್ನು ತೋರಿಸ್ತಕ್ಕಂಥ ಒಂದು ಮನೋವೃತ್ತಿಯವರು. ಇನ್ನು ಈ ಚಿತ್ತಾ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣದವರು ಇವರಿಗೆ ಏನಾಗಿರ್ತಾರೆ, ಇತರರಿಗೆ ಬಹಳಷ್ಟು ಪ್ರೇರಣೆ ಆಗಿರ್ತಾರೆ. ಈ ಚಿತ್ತಾ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣ ಅಂದ್ರೆ ತುಲಾ ರಾಶಿಯಲ್ಲಿ ಬರುತ್ತಲ್ವಾ, ರಾರಿ ಅನ್ನುವಂತಹ ಇವರು ಬಹಳಷ್ಟು ಜನರಿಗೆ ಪ್ರೇರಣೆ ಆಗಿರ್ತಾರೆ. ಮತ್ತು ಇವರು ವಿರುದ್ಧ ಲಿಂಗದ ವ್ಯಕ್ತಿಗಳನ್ನ ಬಹುಬೇಗ ಆ ಸೆಳೆತಕ್ಕೆ ಒಳಗಾಗ್ತಾರೆ, ಆಕರ್ಷಣೆಗೆ ಒಳಗಾಗ್ತಾರೆ. ಸ್ತ್ರೀಯರಾಗಿದ್ರೆ ಪುರುಷರು ಅಥವಾ ಪುರುಷರಾಗಿದ್ರೆ ಸ್ತ್ರೀಯರ ಮೇಲೆ ಬಹಳಷ್ಟು ಆಕರ್ಷಣೆ ಸೆಳೆತ ಇರುತ್ತೆ, ಬಹುಬೇಗನೆ ಸೆಳೆತಕ್ಕೊಳಗಾಗ್ತಾರೆ. ಇನ್ನು ಈ ನಾಲ್ಕು ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಯಾವ ರೀತಿ ಅಂತಂದ್ರೆ ಕೆಲಸ ಈ ಸ್ತ್ರೀಯರು ಕಲಾಕ್ಷೇತ್ರಗಳಲ್ಲಿ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಸಾಧನೆ ಮಾಡ್ತಾರೆ. ಬಹಳಷ್ಟು ಈ ಸ್ತ್ರೀಯರು ವಿಶೇಷವಾಗಿ ಕಲಾಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ ಅಥವಾ ಆಕರ್ಷಣೆಗೆ ಒಳಗಾಗಿರ್ತಾರೆ. ಇನ್ನು ಉತ್ತಮ ಸಾಹಿತಿಗಳು ಕೂಡ ಆಗಿರ್ತಾರೆ ಬಹಳಷ್ಟು ಜನ ಈ ಚಿತ್ತ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಮತ್ತು ಉತ್ತಮ ಈ ಸೊಗಸುಗಾರರಾಗಿ ಸ್ವಲ್ಪ ಚೆನ್ನಾಗಿರ್ತಾರೆ, ಆಕರ್ಷಣೆಗಳಾಗಿ ಒಳಗಾಗಿರ್ತಾರೆ, ಬಹಳಷ್ಟು ಆಕರ್ಷಣೆಗೆ ಒಳಗಾಗ್ತಾರೆ ಇವರು, ಬೇರೆಯವರಿಗೆ ಬೇಗ ಇಂಪ್ರೆಸ್ ಆಗ್ತಾರೆ. ಇನ್ನು ತಮ್ಮ ಗುರಿಗಳನ್ನ ಸಾಧಿಸುವತ್ತ ಬಹಳಷ್ಟು ಗಮನವನ್ನು ಹರಿಸ್ತಕ್ಕಂತಹ ಮನಸ್ಥಿತಿಯವರು, ಆಯ್ತಾ. ಇನ್ನು ವಿವರವಾಗಿ ನಾನು ಹೇಳ್ಬೇಕಂದ್ರೆ ಒಂದೊಂದು ಚರಣದವರು ಯಾವ್ಯಾವ ರೀತಿ ಮನಸ್ಥಿತಿ ಇರ್ತಾರೆ ಅನ್ನುವಂಥ ಶಾರ್ಟ್ ಆಗಿ ತಿಳಿಸ್ಬೇಕು ಅಂತಂದ್ರೆ, ಈ ಪ್ರಥಮ ಚರಣದವರು ಸರ್ಕಾರದ ಹುದ್ದೆಗಳನ್ನ ಪಡೆದುಕೊಳ್ತಾರೆ, ಅಂದ್ರೆ ಬಹಳಷ್ಟು ವಿದ್ಯಾವಂತರು ಅಂತ ಹೇಳ್ಬೋದು. ಇನ್ನು ದ್ವಿತೀಯ ಚರಣದವರು ಈ ತಮ್ಮ ನಡವಳಿಕೆಯನ್ನ ವೃದ್ಧಿ ಮಾಡ್ಕೊಳ್ತಾರೆ, ಅಂದ್ರೆ ಬದಲಾಯಿಸ್ಕೊತಾ ಇರ್ತಾರೆ. ಅಂದ್ರೆ ಯಾರು ಒಂದು ಒಳ್ಳೆಯ ಉತ್ತಮವಾದಂಥ ನಡವಳಿಕೆ ಇರ್ತದೆ ಅದನ್ನ ಆ ಅವರಲ್ಲಿ ರೂಢಿಸಿಕೊಳ್ಳುವಂತಹ ಮನಸ್ಥಿತಿಯವರು. ಇನ್ನು ಈ ತೃತೀಯ ಚರಣದವರು ಯಾವ ರೀತಿ ಇರ್ತಾರೆ ಅಂತಂದ್ರೆ, ತಮ್ಮ ಭಾವನೆಗಳನ್ನ ಎಲ್ಲರಲ್ಲಿಯೂ ಹೇಳಿಕೊಳ್ಳಲು ಇಷ್ಟಪಡ್ತಾರೆ, ತಮ್ಮ ಕಷ್ಟಗಳನ್ನ ತಮ್ಮ ನೋವುಗಳನ್ನ ಇತರರಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತಾರೆ. ಇನ್ನು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಉತ್ತಮ ಆಲೋಚನೆಕಾರರು ಮತ್ತು ಉತ್ತಮ ಅಭ್ಯಾಸಿಗಳು ಅಂತಾನೆ ಹೇಳ್ಬೋದು. ಈ ರೀತಿ ಈ ನಾಲ್ಕು ವ್ಯಕ್ತಿಗೆ ಒಂದು ಚರಣದಲ್ಲಿ ಹುಟ್ಟಿರ್ತಕ್ಕಂತಹ, ಅಂದ್ರೆ ಈ ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಗುಣಸ್ವಭಾವಗಳು ಅಂತಾನೆ ಹೇಳ್ಬೋದು. ಬನ್ನಿ ಹಾಗಿದ್ರೆ ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ಉದ್ಯೋಗ ಮಾಡಿದ್ರೆ ಚೆನ್ನಾಗಿರ್ತದೆ, ಸಕ್ಸಸ್ ಸಿಗ್ತದೆ, ಅಥವಾ ಯಾವ ಉದ್ಯೋಗ ಆಲ್ಮೋಸ್ಟ್ ಆಲ್ ಇವರು ಮಾಡ್ತಾ ಇರ್ತಾರೆ ಅನ್ನುವಂಥ ಮಾಹಿತಿ ಕಡೆ ನಾವು ನೋಡೋದಾದ್ರೆ, ಈ ಚಿತ್ತಾ ನಕ್ಷತ್ರದವರು ಈ ಬಹುಜನ ಸಂಚಾರದ ವಿಭಾಗದಲ್ಲಿ ಕೆಲಸಗಳನ್ನ ಮಾಡ್ತಕ್ಕಂಥದ್ದು. ಆಮೇಲೆ ಉತ್ತಮ ಶಸ್ತ್ರಚಿಕಿತ್ಸಕರು ಆಗಿರ್ತಾರೆ, ಅಂದ್ರೆ ಡಾಕ್ಟರ್ ಆಗಿರ್ತಾರೆ, ಅಥವಾ ಕಂಪ್ಯೂಟರ್ಗಳನ್ನ ತಯಾರು ಮಾಡ್ಬೋದು, ಅಥವಾ ಅದನ್ನ ಕಂಪ್ಯೂಟರನ್ನ ಕಂಪ್ಯೂಟರ್ಲ್ಲಿ ಎಲ್ಲವೂ ತಿಳಿದುಕೊಂಡಿರ್ತಕ್ಕಂಥವ್ರಾಗಿರ್ಬೋದು, ಅಥವಾ ಕಂಪ್ಯೂಟರ್ ವರ್ಕ್ ಆಗಿರ್ಬೋದು. ಆಮೇಲೆ ಇವರು ಬೇರೆ ಬೇರೆ ಜನಗಳ ಜೊತೆಯಲ್ಲಿ ಬೆರೆಯುವಂತಹ ಕೆಲಸಗಳನ್ನ ಮಾಡ್ತಕ್ಕಂಥದ್ದು, ಜನಗಳಿಗೆ ಅನುಕೂಲಕರವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡಿಕೊಡುವಂತಹ ವೃತ್ತಿಯನ್ನ ಹೊಂದಿರ್ತಾರೆ. ಇವರು ಉತ್ತಮವಾಗಿರ್ತಕ್ಕಂಥ ಶಿಕ್ಷಕರು ಆಗಿರ್ತಾರೆ ಮತ್ತು ಕ್ರೀಡಾಪಟುಗಳು ಕೂಡ ಹೌದು. ಇವರು ಬಹಳಷ್ಟು ಕ್ರೀಡೆಯ ಕಡೆ ಬಹಳಷ್ಟು ಅವಲಂಬಿತರಾಗಿರ್ತಾರೆ ಮತ್ತು ಆ ಇವರು ಕ್ರೀಡೆಯನ್ನು ಪ್ರೀತಿಸ್ತಾರೆ. ಇನ್ನು ಈ ಕ್ರೀಡಾ ಸಾಮಗ್ರಿಗಳನ್ನು ತಯಾರು ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ಬೋದು ಒಂದಿಷ್ಟು ಜನ. ಒಂದಿಷ್ಟು ಜನ ಸಂಗೀತ, ಸಾಹಿತ್ಯ, ಶಿಕ್ಷಣ ಮತ್ತು ಈ ನಾಟಕ ರಂಗದಲ್ಲೂ ಕೂಡ ಒಂದಿಷ್ಟು ಜನ ಮಿಂಚುವಂತಹ ಸಾಧ್ಯತೆ ಕಂಡುಬರುತ್ತದೆ. ಇನ್ನು ಈ ಹಲವಾರು ಏನಾಗುತ್ತೆ, ಕೃಷಿ ಕ್ಷೇತ್ರದಲ್ಲಿ ಉತ್ತಮವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡ್ತಕ್ಕಂಥದ್ದು, ವ್ಯಾಪಾರ ಕ್ಷೇತ್ರದಲ್ಲಿ, ಸರ್ಕಾರಿ ಕ್ಷೇತ್ರದಲ್ಲಿ ಉತ್ತಮವಾಗಿರುವಂತಹ ಸಾಧನೆ ಮಾಡ್ತಕ್ಕಂಥದ್ದು ಈ ಒಂದು ಚಿತ್ತಾ ನಕ್ಷತ್ರದ ಕನ್ಯಾ ಮತ್ತು ತುಲಾ ರಾಶಿಯಲ್ಲಿ ಜನಿಸಿರ್ತಕ್ಕಂತಹ ಈ ವ್ಯಕ್ತಿಗಳಿಗೆ ಸೂಟ್ ಆಗುತ್ತೆ, ಕಂಡು ಬರುತ್ತೆ ಅನ್ನುವಂತಹ ಮಾಹಿತಿ. ಆಮೇಲೆ ಈ ಚಿತ್ತಾ ನಕ್ಷತ್ರದವರ ಒಂದು ಆರೋಗ್ಯವನ್ನು ನೋಡೋದಾದ್ರೆ ಇವರ ಆರೋಗ್ಯದಲ್ಲಿ ಸ್ವಲ್ಪ ವಿಪರೀತವಾಗಿರ್ತಕ್ಕಂತಹ ಸಮಸ್ಯೆಗಳು ಎದುರಾಗ್ತದೆ. ಸಣ್ಣ ಪುಟ್ಟ ವಿಚಾರದಲ್ಲಿ ಆ ಸಮಸ್ಯೆಗಳು ಇರ್ತವೆ ಆಗಾಗ. ಆಮೇಲೆ ಅತಿಯಾದ ಉದ್ರೇಕ ಇರ್ತಕ್ಕಂಥದ್ದು, ಸ್ವಲ್ಪ ಏನಾಗುತ್ತೆ ಟೆನ್ಷನ್ ಜಾಸ್ತಿ ಆಗ್ತಾರೆ ಇವರು. ಆಗಾಗ ಸಣ್ಣ ಪುಟ್ಟ ವಿಚಾರ ಇದ್ರೂ ಕೂಡ ಅದನ್ನು ಮನಸ್ಸಿನ ಮೇಲೆ ಬಹಳಷ್ಟು ತೆಗೆದುಕೊಳ್ಳುವಂಥದ್ದು. ಇನ್ನು ಅವಾಗವಾಗ ಏನಾಗುತ್ತೆ, ತಲೆಗೆ ಸಣ್ಣ ಪುಟ್ಟ ಪೆಟ್ಟಾಗುವಂಥ ಸಾಧ್ಯತೆ ಇರ್ತದೆ, ಅತಿಯಾದ ರಕ್ತಸ್ರಾವ ಇರ್ತಕ್ಕಂಥದ್ದು, ಸ್ವಲ್ಪ ಈ ಸ್ಕಿನ್ ಅಲರ್ಜಿ ಇರುತ್ತೆ, ಕೆಲವೊಂದು ಜನರಿಗೆ ತುರಿಕೆ ಇರ್ತದೆ. ಇನ್ನು ಸ್ವಲ್ಪ ಏನಾಗುತ್ತೆ, ಆಗಾಗ ಈ ಜ್ವರ ಬರ್ತಕ್ಕಂಥ ಸಮಸ್ಯೆಗಳು ಕಾಡ್ತಾ ಇರ್ತದೆ. ಇದು ಆ ಅಂಥದ್ದೇನು ದೊಡ್ಡ ಸಮಸ್ಯೆ ಅಲ್ಲದೆ ಇದ್ರೂ ಕೂಡ ಜೀವನದುದ್ದಕ್ಕೂ ಕಾಡುವಂತಹ ಸಮಸ್ಯೆ ಆಗಿದೆ. ಹಾಗಾಗಿ ಆರೋಗ್ಯದ ಕಡೆ ಬಹಳಷ್ಟು ನೀವು ಗಮನವನ್ನು ಹರಿಸಿದಾಗ ಉತ್ತಮವಾಗಿರ್ತಕ್ಕಂಥ ನಿಮಗೆ ಫಲ ಸಿಗುತ್ತೆ ಅನ್ನುವಂಥ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ, ಇನ್ನು ನಿಮಗೆ ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವಧುವರರು ಸೂಟ್ ಆಗ್ತಾರೆ ಅಂದರೆ ಮದುವೆಗೆ, ಈ ವಿಚಾರ ನಾನು ಹೇಳೋದು ಬಾಕಿ ಇದೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನೋಡಿದ್ರಲ್ವಾ, ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಳಷ್ಟು ಜನ ಏನು ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತು ಬಿಡ್ತಾರೆ. ಮಾಡ್ಕೋಬೇಕು ಅಂತ ಇರುತ್ತೆ, ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತು ಬಿಡ್ತಾರೆ. ಇನ್ನೊಂದಿಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೋತಾರೆ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರ್ತು ಬಿಡ್ತಾರೆ. ಹಾಗೆ ಮಾಡ್ಲಿಕ್ಕೆ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರಿಂದ ನಾವು ಇನ್ನೂ ಜ್ಯೋತಿಷ್ಯಕ್ಕೆ ಸಂಬಂಧಿಸಿರ್ತಕ್ಕಂಥ ಭಾಳಷ್ಟು ವಿಡಿಯೋಗಳು ನಮ್ಮ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲಲ್ಲಿ ನಾವು ಹಾಕ್ತಾ ಇದ್ದೇವೆ. ಹಾಗಾಗಿ ನೀವು ಖಾಯಂ ಚಂದಾದಾರರಾಗ್ಬೋದು, ನಿರಂತರವಾಗಿ ನಮ್ಮ ಜೊತೆ ಇರ್ಬೋದು ಅಂತ ತಿಳಿಸ್ತಾ ಬನ್ನಿ. ಹಾಗಿದ್ರೆ ಮುಂದಿನ ವಿಷಯ, ಈ ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ಮತ್ತು ಎರಡನೇ ಚರಣದಲ್ಲಿ ಹುಟ್ಟಿರುವಂಥದ್ದು ಅಂದ್ರೆ ಇವ್ರು ಏನ್ ಬರುತ್ತೆ, ಕನ್ಯಾ ರಾಶಿಯಲ್ಲಿ ಬರುತ್ತೆ ಇವ್ರದ್ದು, ದಯವಿಟ್ಟು ಗಮನಿಸಬೇಕು. ಚಿತ್ತಾ ನಕ್ಷತ್ರದ ಒಂದನೇ ಚರಣ ಎರಡನೇ ಚರಣದಲ್ಲಿ ಹುಟ್ಟಿದಂತಹ ಹುಡುಗರಿಗೆ ಯಾವ ಒಂದು ಹುಡುಗಿಯರು ಸೂಟ್ ಆಗ್ತಾರೆ ಅಂತಂದ್ರೆ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು ನಕ್ಷತ್ರದ ಮೊದಲ ಮೂರು ಚರಣಗಳು, ಆಶ್ಲೇಷ, ಮಗ, ಪೂರ್ವ ಪಾಲ್ಗುಣಿ, ಉತ್ತರ ನಕ್ಷತ್ರದ ಕೊನೆಯ ಮೂರು ಚರಣಗಳು ಮತ್ತು ಈ ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಶ್ರವಣ ಮತ್ತು ಶತಭಿಷ, ಉತ್ತರಭಾದ್ರ, ಉತ್ತರಭಾದ್ರದ ಮೊದಲ ಮೂರು ಚರಣಗಳು ಸೇರಿ ಆ ಒಂದು ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಕನ್ಯೆಯರು ಈ ವರಗಳಿಗೆ ಸೂಟ್ ಆಗ್ತಾರೆ. ಹಾಗಿದ್ರೆ ಈ ದ್ವಿತೀಯ ಎರಡು ಚರಣಗಳು ಯಾವುವು? ಈ ತುಲಾ ರಾಶಿಯಲ್ಲಿ ಬರ್ತಕ್ಕಂತಹ ರಾರಿ ಅನ್ನುವಂತಹ ಅಂದ್ರೆ ಈ ಚಿತ್ತಾ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣದಲ್ಲಿ ಏನಾದರೂ ಹುಡುಗರು ಹುಟ್ಟಿದ್ರೆ ಅಂಥವ್ರಿಗೆ ಯಾವ ನಕ್ಷತ್ರದ ಹುಡುಗಿಯರು ಸೂಟ್ ಆಗ್ತಾರೆ ಅಂತಂದ್ರೆ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರುಸು ಪುನರುಸು ನಕ್ಷತ್ರದ ಮೊದಲ ಮೂರು ಚರಣಗಳು, ಆಶ್ಲೇಷ, ಮಗ, ಉತ್ತರ ನಕ್ಷತ್ರದ ಕೊನೆಯ ಮೂರು ಚರಣಗಳು, ಚಿತ್ತ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣಗಳು, ಸ್ವಾತಿ ನಕ್ಷತ್ರ, ವಿಶಾಖ, ಅನುರಾಧ, ಜ್ಯೇಷ್ಠ, ಉತ್ತರ ಆಷಾಢದ ಎರಡು ಮತ್ತು ಮೂರು ಚರಣ ಮತ್ತು ಈ ಶ್ರವಣ ನಕ್ಷತ್ರ, ಶತಭಿಷ ಮತ್ತು ಪೂರ್ವಭಾದ್ರದ ಕೊನೆಯ ಒಂದು ಮೂರು ಚರಣಗಳ ಒಂದು ಈ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಕನ್ಯೆಯರು, ಹುಡುಗಿಯರು ಈ ವರಗಳಿಗೆ, ಚಿತ್ತ ನಕ್ಷತ್ರದಲ್ಲಿ ಹುಟ್ಟಿರುವಂಥ ವರಗಳಿಗೆ ಮದುವೆ ಮಾಡಬಹುದು, ಚೆನ್ನಾಗಿರುತ್ತೆ. ಹಾಗಿದ್ರೆ ಈಗ ಹುಡುಗರದಾಯ್ತಲ್ಲ, ಈಗ ಹುಡುಗಿಯರ ಬಗ್ಗೆ ನೋಡೋದಾದ್ರೆ, ಅಂದ್ರೆ ಕನ್ಯೆಯರ ಬಗ್ಗೆ ನೋಡೋದಾದ್ರೆ ಕನ್ಯೆಯರಿಗೆ ಯಾವ ವರ ಸೂಟ್ ಆಗುತ್ತೆ, ಯಾವ ನಕ್ಷತ್ರದಲ್ಲಿ ಹುಟ್ಟಿರುವಂಥ ವರ ಸೂಟ್ ಆಗುತ್ತೆ ಅಂತಂದ್ರೆ, ಈಗ ನಾನು ಮೊದಲಿಗೆ ಏನಾಗ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಪೇಪೋ ಅನ್ನುವಂತಹ ಈ ಕನ್ಯಾ ರಾಶಿಯಲ್ಲಿ ಬರ್ತಕ್ಕಂತಹ ಮೊದಲೆರಡು ಚರಣದಲ್ಲಿ ಹುಟ್ಟಿರುವಂತಹ ಹುಡುಗಿಯರಿಗೆ ಯಾವ ವರ ಸೂಟ್ ಆಗುತ್ತೆ ಅಂತಂದ್ರೆ ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು ನಕ್ಷತ್ರದ ಮೊದಲ ಮೂರು ಚರಣಗಳು, ಆಶ್ಲೇಷ, ಮಗ, ಪೂರ್ವ ಪಾಲ್ಗುಣಿ, ಉತ್ತರ, ಹಸ್ತ, ಚಿತ್ತದ ಮೊದಲೆರಡು ಚರಣಗಳು, ಸ್ವಾತಿ, ವಿಶಾಖ, ಮೂಲ, ಪೂರ್ವಾಷಾಢದ ನಕ್ಷತ್ರದಲ್ಲಿ ಬರ್ತಕ್ಕಂತಹ ಕೊನೆಯ ಮೂರು ಚರಣಗಳು ಮತ್ತು ಶ್ರವಣ, ಶತಭಿಷ ಮತ್ತು ಪೂರ್ವ ಭಾದ್ರದ ಮೊದಲ ಮೂರು ಚರಣಗಳು ಈ ಒಂದು ಚಿತ್ತ ನಕ್ಷತ್ರದ ಮೊದಲೆರಡು ಚರಣದಲ್ಲಿ ಹುಟ್ಟಿರುವಂತಹ ಹುಡುಗಿಯರಿಗೆ ಈ ಒಂದು ನಕ್ಷತ್ರದ ವರಗಳು ಸೂಟ್ ಆಗ್ತಾರೆ. ಹಾಗಿದ್ರೆ ಕೊನೆ ಎರಡು ಅಂದ್ರೆ ತುಲಾರಾಶಿಯಲ್ಲಿ ಬರ್ತಕ್ಕಂತಹ ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಹುಡುಗಿಯರಿಗೆ ಯಾವ ನಕ್ಷತ್ರದಿಂದ ವರಗಳನ್ನು ತೆಗೆದುಕೋಬೇಕು ಅಂತಂದ್ರೆ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರದ ಮೊದಲೆರಡು ಚರಣಗಳು, ಆರಿದ್ರ, ಪುನರುಸು ನಕ್ಷತ್ರದ ಮೊದಲ ಮೂರು ಚರಣಗಳು, ಆಶ್ಲೇಷ, ಮಗ, ಉತ್ತರ ನಕ್ಷತ್ರದ ಕೊನೆಯ ಮೂರು ಚರಣಗಳು ಮತ್ತು ಹಸ್ತ, ಚಿತ್ತ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ ಮತ್ತು ಈ ಉತ್ತರ ನಕ್ಷತ್ರದ ಕೊನೆಯ ಮೂರು ಚರಣಗಳು ಮತ್ತು ಶ್ರವಣ, ಶತಭಿಷ, ಪೂರ್ವಭಾದ್ರದ ಮೊದಲ ಮೂರು ಚರಣಗಳು ತುಂಬ ಉತ್ತಮವಾಗಿ ಸೂಟ್ ಆಗುತ್ತೆ. ಈ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂಥ ಹುಡುಗರಿಗೆ ನಮ್ಮ ಚಿತ್ತ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಒಂದು ಹುಡುಗಿಯರಿಗೆ ಸೂಟ್ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ನಿಮಗೇನಾದರೂ ಪ್ರಶ್ನೆಗಳೇನಾದರೂ ಇದ್ದರೆ ಕೆಳಗಡೆ ಕಾಮೆಂಟ್ ಮಾಡಿ. ತುಂಬ ಉತ್ತಮವಾಗಿದೆ. ಚಿತ್ತ ನಕ್ಷತ್ರದವರು ಬಹಳ ಹಠವಾದಿ ಇದ್ದಾರೆ, ಬಹಳ ಅವರು ಒಂಥರ ಭಾವನಾತ್ಮಕ ವ್ಯಕ್ತಿ ಅಂತ ಹೇಳ್ಬೋದು. ಸ್ನೇಹ ಜೀವಿ ಇರ್ತಾರೆ ಮತ್ತು ಸ್ವಲ್ಪ ಜನಗಳ ವಿಚಾರದಲ್ಲಿ ಬಹಳಷ್ಟು ಎಚ್ಚರಿಕೆಯನ್ನು ತಗೋತಾರೆ, ಬ ಜ ಸಹಾಯ ಮಾಡ್ತಕ್ಕಂತಹ ವ್ಯಕ್ತಿಗಳು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡುಬರುತ್ತೆ. ಆದರೆ ಈ ಇವರಿಗೆ ಕೆಲವೊಂದು ಜನಗಳಿಂದ ನೆಮ್ಮದಿ ಇರೋದಿಲ್ಲ ಆಗಾಗ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದ್ರೆ, ಇವರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಎಲ್ಲ ರಂಗದಲ್ಲೂ ಕೂಡ ಉತ್ತಮವಾಗಿರ್ತಕ್ಕಂಥ ಕಾರ್ಯ ಸಾಧನೆ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕಾಪಾಡಲಿ ಅಂತ ಬೇಡಿಕೊಳ್ಳುತ್ತಾ ಸರ್ವೇ ಜನಃ ಸುಖಿನೋ ಭವಂತು.